ಸ್ವಲ್ಪನೂ ಗಿನ್ನಲಿಗೆ ಅಂಟದೆ ನೀಟಾಗಿ ಎದ್ದು ಬರ್ತದೆ. ಎಷ್ಟು ಸುಲಭವಾಗಿ ಎತ್ತುವಾಗಲೇ ಇಡ್ಲಿ ಜಾರ್ಕೊಂಡು ಬರ್ತದೆ. ಹಾಗೆಯೇ ಸೂಪರ್ ಸಾಫ್ಟಾಗಿ ಮೆದುವಾದ ಮಾಡುವ ವಿಧಾನವನ್ನು ಸರಿಯಾದ ಅಳತೆಯಲ್ಲಿ ಹೇಳ್ತಾ ಇದ್ದೇನೆ ಇವತ್ತು. ಹೇಗೆ ಬಂದಿದೆ ನೋಡಿ, ಒಳಗಡೆ ಎಲ್ಲ ಎಷ್ಟು ತೂತು ತೂತಾಗಿ ಎಷ್ಟೊಂದು ಸಾಫ್ಟಾಗಿದೆ. ಅದಕ್ಕೆ ನಾನಿಲ್ಲಿ ತಗೊಂಡದ್ದು ಮೆಜರ್ಮೆಂಟ್ ಕರೆಕ್ಟಾಗಿ ಹೇಳ್ತೇನೆ. ಒಂದು ಕೆ ಜಿ ಅಕ್ಕಿ ಪ್ಯಾಕೆಟ್, ಒಂದು ಕೆ ಜಿ ಪ್ಯಾಕೆಟ್ ಅಕ್ಕಿ ತಗೊಂಡಿದ್ದೇನೆ. ನಾನು ತಗೊಂಡದ್ದು ಇಲ್ಲಿ ಇಡ್ಲಿ ಅಕ್ಕಿ. ಹಾಗೆಯೇ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಚೆನ್ನಾಗಿ ಮೂರು ನಾಲ್ಕು ಸಲ ತೊಳೆದು ನೆನೆ ಹಾಕಬೇಕು. ಮತ್ತೆ ನೆನೆ ಹಾಕಿದ ನಂತರ ತೊಳಿಲಿಕ್ಕಿಲ್ಲ, ನೆನೆ ಹಾಕಿದ ನೀರು ನಮಗೆ ಬೇಕು. ಅದಕ್ಕಿಲ್ಲಿ ಉದ್ದಿನ ಬೇಳೆ ನಾಲ್ಕು ಗ್ಲಾಸ್ ಅಕ್ಕಿ ಇತ್ತು ಒಂದು ಪ್ಯಾಕೆಟ್ ಅಕ್ಕಿಯಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿಗೆ ಮುಕ್ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆ ಬೇಕು ನಾಲ್ಕು ಲೋಟ ಅಕ್ಕಿಗೆ.
ಒಂದು
ಒಂದು ಕೆ ಜಿ ವೈಸ್ ಮಾಡಿದರೆ ಕಾ ಒಂದು ಕೆ ಜಿ ಅಕ್ಕಿಗೆ ಕಾಲು ಕೆ ಜಿ ಉದ್ದಿನ ಬೇಳೆ, ಕಾಲು ಕೆ ಜಿಯಲ್ಲಿ ಒಂದು ಹಿಡಿಯಷ್ಟು ತೆಗಿಬೋದು. ಇಡ್ಲಿ ಅಕ್ಕಿ ಆದರೆ, ರೇಷನ್ ಬೆಳ್ತಿಗೆ ಅಕ್ಕಿ ಆದರೆ ಒಂದು ಫುಲ್ ಹಾಕಬೇಕು. ನಾಲ್ಕು ಲೋಟಕ್ಕೆ ಒಂದು ಲೋಟ ಫುಲ್ ಉದ್ದಿನ ಬೇಳೆ ಹಾಕಬೇಕು. ನಾಲ್ಕೈದು ಸಲ ತೊಳೆದು ಇದನ್ನೊಂದು ನ ಐದಾರು ಗಂಟೆ ನೆನೆಲಿಕ್ಕೆ ಇಟ್ಟಿದ್ದೇನೆ. ನಂತರ ಇದನ್ನು ಗ್ರೈಂಡ್ ಮಾಡುವಾಗ ಮೊದಲಿಗೆ ಸ್ವಲ್ಪ ಅಕ್ಕಿಯನ್ನು ಮೊದಲು ಗ್ರೈಂಡ್ ಮಾಡುವಂಥದ್ದು. ಉಪ್ಪು ಮತ್ತು ನೀರನ್ನು ಸೇರಿಸಿಕೊಂಡು ಅಕ್ಕಿಯನ್ನು ಸ್ವಲ್ಪ ಒಂದು ತರಿ ತರಿದ್ರೆ ಸಾಕು. ತುಂಬ ರವೆ ರವೆ ಇರಬೇಕು ಅಂತಿಲ್ಲ, ತುಂಬ ನೈಸ್ ಆಗಬೇಕು ಅಂತನೂ ಇಲ್ಲ. ಆ ರೀತಿ ಅಕ್ಕಿಯನ್ನು ಗ್ರೈಂಡ್ ಮಾಡಬೇಕು. ತುಂಬ ತೆಳುವಾಗಿ ಕೂಡ ಗ್ರೈಂಡ್ ಮಾಡಬಾರ್ದು. ಆನಂತರ ಇಲ್ಲಿ ಅಕ್ಕಿ ಗ್ರೈಂಡ್ ಮಾಡಿದ ಮೇಲೆ ಅದಕ್ಕೆ ಆ ಹಿಟ್ಟಿಗೊಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕಿ ಬಿಡ್ತೇನೆ, ಸಕ್ಕರೆ ಎಲ್ಲ ನೀರಾಗಲಿ ಅಂತ. ಆನಂತರ ಮ ಉದ್ದಿನ ಬೇಳೆಯನ್ನು ಗ್ರೈಂಡ್ ಮಾಡೋದು. ಆನಂತರ ಕೊನೆಗೆ ಈ ಉಳ್ದಂಥ ಇನ್ನೊಮ್ಮೆ ಗ್ರೈಂಡ್ ಮಾಡಲಿಕ್ಕೆ ಉಳ್ದಂಥ ಅಕ್ಕಿಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ, ನಾನು ಯಾವ ಲೋಟದಲ್ಲಿ ಅಕ್ಕಿ ಹಾಕಿದೆ ನೋಡು ನೋಡಿ, ಅದೇ ಲೋಟದಲ್ಲೊಂದು ಅರ್ಧ ಗ್ಲಾಸಷ್ಟು ಇಲ್ಲಿ ಅನ್ನ ಕೂಡ ಹಾಕ್ತಾ ಇದ್ದೇನೆ. ಬೆಳ್ತಿಗೆ ಅಕ್ಕಿ ಆದರೆ ಅನ್ನ ಒಂದು ಮುಕ್ಕಾಲು ಕಪ್ ಅಥವಾ ಒಂದು ಒಂದು ಕಪ್ ಒಂದು ಲೋಟದಷ್ಟು ಅನ್ನ ಹಾಕ್ಬೋದು. ನಾನಿಲ್ಲಿ ಇಡ್ಲಿ ಅಕ್ಕಿ ಆದ್ದರಿಂದ ಒಂದು ಅರ್ಧ ಕಪ್ ಅನ್ನ ಹಾಕ್ತಾ ಇದ್ದೇನೆ. ಇಷ್ಟು ಅನ್ನ ಹಾಕಿದರೆ ಕರೆಕ್ಟಾಗಿ ಬರ್ತದೆ. ಈಗ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕಲಸಬೇಕು. ಸಕ್ಕರೆ ಆಲ್ರೆಡಿದು ನೀರಾಗಿರ್ತದೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನೊರೆ ಥರ ಬರಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ನೀರು ಒಮ್ಮೆಲೆ ಹಾಕಬಾರ್ದು, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕು. ನೋಡಿ, ಇಷ್ಟು ತೆಳುವಾಗಿ ಇಟ್ಟಿದ್ದೇನೆ. ಇಷ್ಟು ತೆಳುವಾಗಿ ಇರಬೇಕು, ತುಂಬ ದಪ್ಪ ಇಡಬಾರ್ದು. ಹಾಗೆಯೇ ಉಪ್ಪು ಕೂಡ ಚೆಕ್ ಮಾಡಬೇಕು. ಉಪ್ಪು ಚಪ್ಪೆ ಆದರೂ ಹಿಟ್ಟು ಅಷ್ಟೊಂದು ಉದುಗುದಿಲ್ಲ ಅಂತ ಹೇಳ್ತಾರೆ. ಹಾಗೆ ಉಪ್ಪು ಕೂಡ ಚೆಕ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಇದನ್ನು ನಾನು ಒಂದು, ಈಗ ಮಳೆಗಾಲ ಆದ್ದರಿಂದ ನೀರಿನ ಪ ಬಿಸಿ ನೀರಿನ ಪಾತ್ರೆ ಹತ್ತಿರ ಅದಕ್ಕೆ ತಾಗಿಸಿಟ್ಟಿದ್ದೇನೆ.
ನೀರಿನ ಪಾತ್ರೆ ಸ್ವಲ್ಪ ಬಿಸಿ ಇದೆ ಮಳೆಗಾಲ ಆದ್ದರಿಂದ. ಬಾ ನಮಗೆ ಈ ಸಮ್ಮರಲ್ಲೆಲ್ಲ ಹೀಗೆ ಇಡಬೇಕು ಅಂತಿಲ್ಲ, ಮಳೆಗಾಲ ಆದ್ದರಿಂದ ಒಳ್ಳೆ ಹುದುಗ್ಲಿಕ್ಕೋಸ್ಕರ ಹೀಗೆ ಇಡುವಂಥದ್ದು. ಆನಂತರ ಬೆಳಿಗ್ಗೆ ನಾನಿಲ್ಲಿ ಎಂಟು ಗಂಟೆ ಇಡಬೇಕು, ನಾನಿಲ್ಲಿ ಎಂಟು ಗಂಟೆ ಇಡಲಿಲ್ಲ. ಎಂಟು ಒಂಬತ್ತು ಗಂಟೆ ಇಟ್ಟರೆ ನಾವು ಹಿಟ್ಟು ಹುದುಗಿ ಹುದುಗಿ ಬರ್ತದೆ, ಪಾತ್ರೆ ಫುಲ್ ಆಗ್ತದೆ. ಆದರೆ ಇಡ್ಲಿ ಹೇಗೆ ಆಗ್ತದೆ ಅಂದರೆ ಇಡ್ಲಿ ಬೇಯುವಾಗ ಅಲ್ಲೇ ಕುತ್ಕೊಳ್ತದೆ, ಒಂಥರ ಗುಂಡಿ ಥರ ಆಗ್ತದೆ, ಮೇಲೆ ಬರುವುದಿಲ್ಲ. ಈ ರೀತಿ ಹಿಟ್ಟು ಹುದುಗ್ತಾ ಬರುವಾಗ ಮೇಲೆ ಬರ್ತಾ ಇರುವಾಗಲೇ ಇದಕ್ಕೆ ಇದನ್ನು ಇಡ್ಲಿಗೆ ಹಾಕಬೇಕು. ಆವಾಗ ಅರ್ಧ ಕಪ್ ಅರ್ಧದಷ್ಟು ಗಿಣ್ಣಲಲ್ಲಿ ಹಾಕಿದರೆ ಅದು ಮುಕ್ಕಾಲು ಅಥವಾ ಫುಲ್ ಆಗಿ ಬೇಯುವಾಗ ಫುಲ್ ಆಗ್ತದೆ. ಆ ರೀತಿ ಇಡ್ಲಿ ಬಂದರೆ ಮಾತ್ರ ಅದು ತುಂಬಾ ಸಾಫ್ಟಾಗಿ ಬರೋದು. ಅಲ್ಲೇ ಗುಂಡಿ ಥರ ಇದ್ದರೆ ಅದು ತಿನ್ನಲಿಕ್ಕೂ ಹುಳಿ ಹುಳಿ ಆಗಿರ್ತದೆ, ಅಷ್ಟೊಂದು ಸಾಫ್ಟ್ ಕೂಡ ಇರುವುದಿಲ್ಲ. ಅದಕ್ಕೆ ಎಂಟು ಗಂಟೆ ಇಟ್ಟರೆ ಸಾಕು. ಆನಂತರ ಚೆನ್ನಾಗಿ ಗಿಣ್ಣಲಿಗೆಲ್ಲ ಎಣ್ಣೆ ಸವರಿ ಇದನ್ನು ಬೇಯಲಿಕ್ಕೆ ಇಡುವಂಥದ್ದೊಂದು ಅರ್ಧ ಅರ್ಧದಷ್ಟು ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷದೊಳಗಿದು ಬೇಯ್ತದೆ. ಒಂದು ಲೇಯರ್ ಇಡ್ಲಿ ಹಾಕಿ ಅದರ ಮೇಲೆ ಇನ್ನೊಂದು ಪ್ಲೇಟ್ ಇಟ್ಟು ಅದರ ಮೇಲೆ ಇನ್ನೊಂದು ಲೇಯರ್ ಇಡ್ಲಿ ಹಾಕಿ ಇಲ್ಲಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಹೈ ಫ್ಲೇಮಲ್ಲೇ ಹದಿನೈದು ನಿಮಿಷ. ಇಲ್ಲಿ ಒಂದು ಹದಿನೈದು ನಿಮಿಷ ದಾಟಿದ ನಂತರ ನೋಡ್ತಾ ಇದ್ದೇನೆ, ಹೊರಗಡೆ ಚೆನ್ನಾಗಿ ಈ ರೀತಿ ಹೊಗೆ ಬರ್ತಿರುವಾಗಲೇ ಅದು ಪರಿಮಳ ಬರ್ತದೆ, ಇಡ್ಲಿ ಬೆಂದದ್ದು ಗೊತ್ತಾಗ್ತದೆ. ಆನಂತರ ಇದನ್ನು ತಣ್ಣಗೆ ಆಗಲಿಕ್ಕೆ ಈ ರೀತಿ ಟರ್ನ್ ಮಾಡಿ ಹಾಕಿ ಮೇಲಿಂದ ಒದ್ದೆ ಬಟ್ಟೆ ಕೂಡ ಹಾಕ್ಬೋದು. ಅಥವಾ ಇನ್ನೊಂದು ನೋಡಿ, ಪ್ಲೇಟಲ್ಲಿ ಸ್ವಲ್ಪ ನೀರಿಟ್ಟು ಇಡ್ಲಿ ಗಿಣ್ಣಲ್ಲಿ ಇಟ್ಟಿದ್ದೇನೆ. ಅರ್ಜ ಎಮರ್ ಅರ್ಜೆಂಟಿಗೆ ಉಂಟಲ್ಲ, ಆ ಪ್ಲೇಟಲ್ಲಿ ನೀರಿಟ್ಟು ತೆಗಿಲಿಕ್ಕೆ ಬೇಗ ಬೇಗ ತಣ್ಣಗೆ ಆಗ್ತದೆ. ನೋಡಿದ್ದು ಎಷ್ಟು ನೀಟಾಗಿ ಎದ್ದು ಬರ್ತಾ ಉಂಟು ಅಂತ. ಎಂತ ಹಾಕದಿದ್ರೂ ನಡೀತದೆ, ಬರೇ ಅದೇ ರೀತಿಯಲ್ಲಿ ತಣ್ಣಗೆ ಆಗಲಿಕ್ಕೂ ಬಿಡ್ಬೋದು. ನೀಟಾಗಿ ಎದ್ದು ಬರ್ತದೆ ಹಾಗೇನೆ ಬಿಟ್ಟರು ಕೂಡ. ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ ನೋಡಿ. ಈ ಥರ ಇಡ್ಲಿ ಬಂದರೆ ನಾವು ಚಟ್ನಿ ಸಾಂಬಾರು ಹಾಕ್ ಹಾಕುವಾಗ ಚೆನ್ನಾಗಿ ಹೀರ್ಕೊಳ್ತದೆ. ನಾವು ಒತ್ತಿ ಒತ್ತಿ ಏನು ಅದಕ್ಕೆ ಚಟ್ನಿಗೆ ಸಾಂಬಾರಿಗೆ ಡಿಪ್ ಮಾಡಬೇಕು ಅಂತಿಲ್ಲ, ಮೇಲಿಂದ ಹಾಕುವಾಗಲೇ ಚೆನ್ನಾಗಿ ಸಾಂಬಾರು ಚಟ್ನಿಯನ್ನು ಎಳ್ಕೊಳ್ತದೆ ಇದು. ಇಂಥ ಈ ರೀತಿ ಇಡ್ಲಿ ಮಾಡಿದರೆ ಒಳಗಡೆ ಫುಲ್ಲು ಒಂಥರ ನೆಟ್ ಥರ ಒಟ್ಟೊಟ್ಟೆಯಾಗಿ ಬಂದಿದೆ ನೋಡಿ. ಇದು ಹುಟ್ ಹಿಟ್ಟು ಮೇಲೆ ಬರ್ತಾ ಇರುವಾಗ ಇಡ್ಲಿ ಹಾಕಿದರೆ ಮಾತ್ರ ಇದು ಇಷ್ಟೊಂದು ಚೆನ್ನಾಗಿ ಇಡ್ಲಿ ಬರೋದು. ಇದೊಂದು ಮೇಯ್ನಾಗಿ ಮಾಡುವಂಥದ್ದು. ಹಿಟ್ಟು ಬಂದು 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 ತುಂಬ ಹೊತ್ತಾದ ನಂತರ ಇಡ್ಲಿ ಹಾಕಿದರೆ ಇಡ್ಲಿ ಇಷ್ಟೊಂದು ಸಾಫ್ಟಾಗಿ ಮತ್ತು ಈ ರೀತಿ ತೂತು ತೂತಾಗಿ ಕೂಡ ಬರುವುದಿಲ್ಲ ಒಳಗಡೆ. ಇಷ್ಟೊಂದು ಡೀಟೇಲಾಗಿ ಎಕ್ಸ್ಪ್ಲೈನ್ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ಈಗಲೂ ನನಗೆ ಕಮೆಂಟ್ ಬರ್ತಾ ಉಂಟು, ನಾವು ಮಾಡುವ ಇಡ್ಲಿ ಸಾಫ್ಟಾಗಿ ಬರೋದಿಲ್ಲ, ಹಾಗೆಯೇ ಸಾಫ್ಟ್ ಇಡ್ಲಿ ತೋರಿಸಿ ಅಂತ. ಇನ್ನು ಹೊಸತಾಗಿ ಅಡುಗೆ ಕಲಿಯುವವರಿಗೆ ತುಂಬ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿಯೇ ಹೇಳಬೇಕಾಗ್ತದೆ. ಅದಕ್ಕೆ ಇಷ್ಟೊಂದು ಎಕ್ಸ್ಪ್ಲೈನ್ ಆಗಿ ಹೇಳ್ತಾ ಇದ್ದೇನೆ, ಹೊಸತಾಗಿ ಕಿಚನ್ ಎಂಟ್ರಿ ಆದವರಿಗೆಲ್ಲ ಹೆಲ್ಪ್ ಆಗಲಿ ಅಂತ. ಹೇಗೆ ಬಂದಿದೆ ನೋಡಿ, ಇದೇ ಮೆಥಡ್ ಎಲ್ಲ ಎಲ್ಲ ಫಾಲೋ ಮಾಡಿಕೊಂಡು ಇದೇ ರೀತಿಯಲ್ಲಿ ಇಡ್ಲಿ ಮಾಡಿ.